ಸರ್, ಬಿಫೋರ್ ನನ್ನ ಹೆಸರು ಭಾಸ್ಕರ್, ಊರು ಭಟ್ಕಳ. ಬಿಫೋರ್ ಮೋದಿಕೇರ್ ಬೆಂಗಳೂರಲ್ಲಿ ICICI ಬ್ಯಾಂಕಲ್ಲಿ ಹೋಮ್ ಲೋನ್ ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಎಸ್, 8 ತಿಂಗಳ ಹಿಂದೆ ದಿವ್ಯಾ ಮೇಡಮ್ ಕಡೆಯಿಂದ ಅವಕಾಶ ಸಿಕ್ತು. ಅದನ್ನು ಅರ್ಥಪೂರ್ಣವಾಗಿ ತಿಳಿಸಿಕೊಟ್ಟವರು Kiran sir. Thank you so much sir, ಅರ್ಥ ಮಾಡಿಸಿದ್ದಕ್ಕೆ ವ್ಯವಸ್ಥೆಯನ್ನು. ಅದೇ ರೀತಿ ನನ್ನ ಯಾವುದೇ ಒಂದು ಮೋದಿಕೇರ್ ಜರ್ನಿಯಲ್ಲಿ ಸಣ್ಣ ಪುಟ್ಟ ತಪ್ಪಿದ್ರೂ ಕೂಡ ಆ ತಪ್ಪುಗಳನ್ನು ತಿದ್ದಿ, ನೀವು ಹೋಗ್ತಿರೋ ರೂಟು ಇದಲ್ಲ, ನೀವು ಹೋಗ್ತಿರೋ ರೂಟ್ ಬೇರೆ ಇದೆ, ಇದಕ್ಕೆ ಹೋಗು, ಸರಿಯಾದ ರೂಟನ್ನು ತಿಳಿಸ್ಕೊಟ್ಟವರು Kishan sir and Ranjit sir. Yes sir, thank you so much sir. Yes, ಮಾತು ಬರ್ತಾರೆ. ಯಾಕೆ ಅಂತಂದ್ರೆ ಪ್ರತಿಯೊಬ್ಬರು ಕೂಡ ಕನಸಿನ ಹಂತ ಇದೆ SCD. ಯಾಕೆ ಅಂತ ಹೇಳಿದ್ರೆ ಕಾರ್ ತಗೊಂಡು ಓಡಾಡಬೇಕು, ಎಲ್ರಿಗೂ ಕೂಡ ಡ್ರೀಮ್ ಇರುತ್ತೆ. ನನಗೂ ಕೂಡ ಡ್ರೀಮ್ ಇತ್ತು. ಯಾವುದು? ಮಾರುತಿ 800 ಬಿಫೋರ್ ಮೋದಿಕೇರ್. ಆದರೆ ಮೋದಿಕೇರ್ ಬಂದ ಮೇಲೆ ಡ್ರೀಮ್ ಫುಲ್ ಚೇಂಜ್. ಆದರೆ ಡ್ರೀಮ್ ಹೊರಗಡೆ ಇದ್ದವ್ರಿಗೆ ಏನಿರುತ್ತೋ ಗೊತ್ತಿಲ್ಲ, ಆದ್ರೆ ಮೋದಿಕೇರ್ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರು ಕೂಡ ಡ್ರೀಮ್ ಇಲ್ಲ ಅಂತ ಹೇಳಿದ್ರು ಕೂಡ ಡ್ರೀಮನ್ನು ಕಟ್ಟಿಕೊಡುತ್ತೆ ಮೋದಿಕೇರ್. ಯಾಕಂತಂದ್ರೆ ಮೋದಿಕೇರ್ ಶಕ್ತಿ ಇದೆ. ಯಾಕಂದ್ರೆ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ನಾನು ಪ್ರೂವ್ ಮಾಡಿ ತೋರಿಸ್ಬೇಕಿತ್ತು. ಯಾಕೆ ಅಂತಂದ್ರೆ ನನ್ನ ಜೊತೆ ಬಂದವ್ರಿಗೆ ಕೊಡಿಸ್ಬೇಕು. ಸೊ ಅದಕ್ಕೋಸ್ಕರ ನಾನು ಇದನ್ನು ಪ್ರೂವ್ ಮಾಡಲೇಬೇಕು.